ಆಕಾಶವಾಣಿ. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಇಂದು ರಾಷ್ಟ್ರೀಯ ಜಾನುವಾರು ಮಿಷನ್ ಈ ಬಗ್ಗೆ ಮಾಹಿತಿ ನೀಡುತ್ತಾರೆ ಕೊಡಗು ಜಿಲ್ಲಾ ಪಶುಸಂಗೋಪನಾ ಇಲಾಖೆಯ ಉಪನಿರ್ದೇಶಕರಾದ doctor Lingaraj H Dodmani.
National livestock mission, ರಾಷ್ಟ್ರೀಯ ಜಾನುವಾರು ಮಿಷನ್ ಅನ್ನೋದು ಒಂದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುತ್ತದೆ. ಈ ಯೋಜನೆ ಗ್ರಾಮೀಣ ಪ್ರದೇಶದಲ್ಲಿ ಯುವಕ ಮತ್ತು ಯುವತಿಯರಿಗೆ ನಿರುದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸಲು ಅತ್ಯಂತ ಯಶಸ್ವಿಯಾದ ಒಂದು ಯೋಜನೆ ಆಗಿರುತ್ತದೆ. ಈ ಯೋಜನೆಯಡಿ national livestock mission E D P ಅಂತೇಳಿ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ನಮ್ಮ ಇಲಾಖೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇದು ಒಂದು ಕೇಂದ್ರ ಪುರಸ್ಕೃತ ಯೋಜನೆಯಾಗಿದ್ದು, ಇದರಲ್ಲಿ ಮುಖ್ಯವಾಗಿ ಗ್ರಾಮೀಣ ಕೋಳಿ ಸಾಕಾಣಿಕೆ, ಉದ್ಯಮಶೀಲತೆ, ಕುರಿ, ಮೇಕೆ ಹಾಗೂ ಹಂದಿ ಸಾಕಾಣಿಕೆ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಒಂದು ಯೋಜನೆಯಾಗಿದೆ. ರಸಮೇವು ಕಾರ್ಯಕ್ರಮವನ್ನು ಸಹ ಈ national livestock mission E D P ಯೋಜನೆಯಡಿ ಹಮ್ಮಿಕೊಳ್ಳಬಹುದಾಗಿದೆ. ಈ ಒಂದು ಯೋಜನೆಯಡಿ ಸಾಮಾನ್ಯವಾಗಿ ಕನಿಷ್ಠ ಐವತ್ತು ಪರ್ಸೆಂಟು ಸಹಾಯಧನ ಸೌಲಭ್ಯ ಇಲಾಖೆಯಿಂದ ಸಿಗ್ತಕ್ಕಂಥದ್ದು ಇರುತ್ತದೆ. ಇನ್ನು ಫಿಫ್ಟಿ ಪರ್ಸೆಂಟು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಸಾಲದ ರೂಪದಲ್ಲಿ ಪಡೆಯಬಹುದಾಗಿರ್ತದೆ. ಈ ಒಂದು ಯೋಜನೆಯಡಿ ಯಾರಾದರೂ ಯುವಕ ಯುವತಿಯರು ಅಥವಾ ರೈತ ಬಾಂಧವರು ಉಪಯೋಗ ಪಡೆಯಲು ಇದಕ್ಕೊಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡಿದ್ದೀವಿ. ಈ website W W dot N L M dot Udyami Mitra dot in portal, ಇದು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಯಾರೇ ಅರ್ಜಿಯನ್ನು ಸಲ್ಲಿಸಬೇಕಾದರೂ ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಇದಕ್ಕೆ ಸಲ್ಲಿಸಬೇಕಾದಂಥ ಕೆಲವೊಂದು ಮುಖ್ಯವಾದ ದಾಖಲಾತಿಗಳು ಅಂದರೆ ವಿಸ್ತೃತ ಯೋಜನಾ ವರದಿ ಅಂತೇಳಿ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ಮತ್ತು ಆರ್ ಟಿ ಸಿ ಭೂಮಿ ದಾಖಲೆ ಪಹಣಿ ಅಂತಿರಲ್ಲ, ಯಾರು ಬ್ಯಾಂಕ್ನಿಂದ ಸಾಲ ಸೌಲಭ್ಯ ಪಡಿತಾರಲ್ಲ ಅವ್ರ ಹೆಸರಿಗಿದ್ದ ಅತ್ಯಂತ ಉತ್ತಮ. ಇಲ್ಲದೇ ಇದ್ದ ಪಕ್ಷದಲ್ಲಿ ಬೇರೆಯವರ ಭೂಮಿಯನ್ನು ಮೂವತ್ತು ವರ್ಷ ಕನಿಷ್ಠ ಲೀಸನ್ನು ಪಡೆದುಕೊಂಡು ಸಹ ಈ ಒಂದು ಉದ್ಯಮವನ್ನು ಪ್ರಾರಂಭ ಮಾಡೋಕ್ಕಾಗುತ್ತದೆ. ಮತ್ತು ಮುಖ್ಯವಾಗಿ ಯಾರು ಈ ಒಂದು ಯೋಜನೆಯಡಿ ಅರ್ಜಿ ಸಲ್ಲಿಸ್ತಾರೆ ಅವರು ಆಧಾರ್ ಕಾರ್ಡ್ ಬೇಕು, ಪಾನ್ ಸಂಖ್ಯೆ ಮತ್ತು ವಿಳಾಸವನ್ನು ಕಡ್ಡಾಯವಾಗಿ ಅಪ್ಲೋಡ್ ಮಾಡೋಕ್ಕಾಗುತ್ತದೆ. ಈ ಒಂದು ಯೋಜನೆಯಡಿ ಅಪ್ಲೈ ಮಾಡೋಕ್ಕಾರೆ ಎಲ್ಲಿ ಅವರು ಉದ್ಯಮವನ್ನು ಪ್ರಾರಂಭ ಮಾಡ್ತಾರೆ ಆ ಒಂದು project site G P S ಫೋಟೋವನ್ನು ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಜಿ ಪಿ ಎಸ್ ಕಂಪಲ್ಸರಿ ಇರುತ್ತೆ. ಮತ್ತು ಇವರು ಯಾವ ಬ್ಯಾಂಕ್ನಲ್ಲಿ ಸಾಲ ಮಾಡ್ತಾರೆ, ಬ್ಯಾಂಕಿನ ಆರು ತಿಂಗಳ ಯಾವಾಗ ಈಗೇನು ಅಪ್ಲೈ ಮಾಡ್ತಾ ಇದ್ದಾರಲ್ಲ ಅದರ ಹಿಂದಿನಿಂದ ಆರು ತಿಂಗಳ ವಹಿವಾಟು ವಿವರವನ್ನು ಸಹ ಈ ಒಂದು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡೋಕ್ಕಾಗುತ್ತದೆ.
ಮತ್ತು ತರಬೇತಿ ಪ್ರಮಾಣ ಪತ್ರ ಅಥವಾ ಅನುಭವ ಹೊಂದಿರುವ ಪ್ರಮಾಣ ಪತ್ರ. ಈ ಒಂದು ಪ್ರಮಾಣ ಪತ್ರ ನಮ್ಮಲ್ಲಿ ಇಲಾಖೆಯಲ್ಲಿ ಇರ್ತಕ್ಕಂಥ ತರಬೇತಿ ಕೇಂದ್ರಗಳಿಂದ ತೆಗೆದುಕೊಂಡಂಥ ದೃಢೀಕರಣ ಪತ್ರವನ್ನು ಹಾಕಬಹುದು. ಇಲ್ಲ ಅಂದರೆ ಸ್ಥಳೀಯವಾಗಿ ನಮ್ಮ ಇಲಾಖೆಯ ಪಶುವೈದ್ಯರು ಅರ್ಜಿ ಸಲ್ಲಿಸುವ ಮನೆಗೆ ಭೇಟಿ ಕೊಟ್ಟು ನೀಡಿದಂಥ ಅನುಭವದ ದೃಢೀಕರಣ ಪತ್ರವನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಮತ್ತು ಈ ಎಲ್ಲ ದಾಖಲಾತಿಗಳನ್ನು ಕಡ್ಡಾಯವಾಗಿ ಈಗಾಗಲೇ ಹೇಳಿದಂಥ N L M dot W W dot N L M dot Udyami Mitra dot in ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡೋಕ್ಕಾಗುತ್ತದೆ. ಮುಖ್ಯವಾಗಿ ಈ ಯೋಜನೆಯಡಿ ನಾವು ಕುರಿ ಮತ್ತು ಮೇಕೆ ಸಾಕಾಣಿಕೆ ಇದಕ್ಕೆ ಸಹಾಯಧನ ಸೌಲಭ್ಯ ಪಡಿಬೇಕಾಗಿದೆ. ಇದರಲ್ಲಿ ನಾನು ಈಗಾಗಲೇ ಹೇಳಿದಂಗೆ ಫಿಫ್ಟಿ ಪರ್ಸೆಂಟ್ ಅಂದರೆ ಗರಿಷ್ಠ ಐವತ್ತು ಲಕ್ಷ ಸಹಾಯಧನವನ್ನು ಪ್ರಾರಂಭ ಮಾಡುವ ಉದ್ಯಮದಾರರು ಪಡಿಬಹುದಾಗುತ್ತದೆ. ಉದಾಹರಣೆಗೆ ತಗೋಬೇಕಂದ್ರೆ ಕುರಿ ಅಥವಾ ಮೇಕೆ ಘಟಕನ ಸ್ಥಾಪನೆ ಮಾಡಬೇಕಂದ್ರೆ ಕನಿಷ್ಠ ಒಂದು ನೂರು ಪ್ಲಸ್ ಐದು ಅಂತ ಒಂದು ನೂರು ಹೆಣ್ಣು ಮತ್ತು ಐದು ಗಂಡನ್ನು ಹೊಂದಿರತಕ್ಕಂಥ ಒಂದು ಯೂನಿಟ್ಟಿಗೆ ಹತ್ತು ಲಕ್ಷ ಸಹಾಯಧನ ಸಿಗುತ್ತೆ. ಮತ್ತು ಉಳಿದಿದ್ದನ್ನು ಬ್ಯಾಂಕ್ ಮುಖಾಂತರ ಸಾಲ ಪಡೆಯಬೇಕು ಮತ್ತು ಹತ್ತು ಪರ್ಸೆಂಟು ಫಲಾನುಭವಿ ವಂತಿಕೆಯನ್ನು ಅವರು ಬ್ಯಾಂಕ್ನಲ್ಲಿ ಭರಿಸಬೇಕಾಗುತ್ತೆ. ಅದೇ ರೀತಿಯಾಗಿ ಇಪ್ಪತ್ತು ಪ್ಲಸ್ ಹತ್ತು ಅಂತ ಘಟಕ, ಅದಕ್ಕೆ ಗರಿಷ್ಠ ಅವರಿಗೆ ನಲವತ್ತು ಲಕ್ಷ ಸಬ್ಸಿಡಿ ಸಿಗುತ್ತೆ. ನಲವತ್ತು ಲಕ್ಷ ಪ್ರಾಜೆಕ್ಟ್ ಕಾಸ್ಟು, ಇಪ್ಪತ್ತು ಲಕ್ಷ ಸಹಾಯಧನ ಸಿಗುತ್ತೆ. ಮತ್ತು ಮುನ್ನೂರು ಪ್ಲಸ್ ಹದಿನೈದಕ್ಕೆ ಅವರಿಗೆ ಗರಿಷ್ಠ ಅವರು ಪ್ರಾಜೆಕ್ಟ್ ಕಾಸ್ಟು ಅರವತ್ತು ಲಕ್ಷ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಅಂದರೆ ಮೂವತ್ತು ಲಕ್ಷ ಸಿಗುತ್ತದೆ. ಮತ್ತು ನಾಲ್ಕುನೂರು ಪ್ಲಸ್ ಇಪ್ಪತ್ತು ಮಾಡೋದಲ್ಲಿ ಎಂಬತ್ತು ಲಕ್ಷ ಪ್ರಾಜೆಕ್ಟ್ ಕಾಸ್ಟಲ್ಲಿ ನಲ್ವತ್ತು ಲಕ್ಷ ಸಹಾಯಧನ ಸಿಗುತ್ತೆ. ಮತ್ತು ಐದುನೂರು ಪ್ಲಸ್ ಇಪ್ಪತ್ತೈದು ಮಾಡಿದ್ರೆ ಒಂದು ಕೋಟಿ ಮಾಡಿದರೆ ಐವತ್ತು ಲಕ್ಷ ಸಬ್ಸಿಡಿ ಸಿಗುತ್ತದೆ. ಈ ಪ್ರಾಜೆಕ್ಟ್ ಗರಿಷ್ಠ ಮಿತಿ ಹೆಚ್ಚಾದರೂ ಸಹ ನಮ್ಮ ಲಿಮಿಟ್ ಏನಂದರೆ ಮ್ಯಾಕ್ಸಿಮಮ್ ಐವತ್ತು ಲಕ್ಷ ಸಹಾಯಧನ ಕುರಿ ಮತ್ತು ಮೇಕೆ ಘಟಕ ಪ್ರಾರಂಭ ಮಾಡ್ತಕ್ಕಂಥವ್ರಿಗೆ ಸಿಗುತ್ತದೆ. ಮತ್ತು ಇನ್ನೊಂದು ಗ್ರಾಮೀಣ ಕೋಳಿ ಉದ್ಯಮ ಅಂದರೆ ಮಾತೃಕೋಳಿ ಪೇರೆಂಟ್ ಸ್ಟಾಕ್ ಅಂತ. ಪೇರೆಂಟ್ ಸ್ಟಾಕ್ ಅಂದರೆ ಅವರೇ ಮರಿ ಉತ್ಪಾದನೆ ಮಾಡಿ ಒಂದು ಉದ್ಯಮೆಯನ್ನು ಸ್ಟಾರ್ಟ್ ಮಾಡಿ ಕನಿಷ್ಠ ಒಂದು ಸಾವಿರ ಮಾತೃಕೋಳಿಯನ್ನು ಘಟಕನ ಸ್ಥಾಪಿಸಬೇಕು. ಅದಕ್ಕೆ ಒಂದು ಹ್ಯಾಚರಿ ಯೂನಿಟ್ ಮರಿ ಮಾಡ್ತಕ್ಕಂಥ ಒಂದು ಇದಕ್ಕೆ ರೂರಲ್ ಪೌಲ್ಟ್ರಿ ಎಂಟರ್ಪ್ರಿನರ್ಶಿಪ್ ಪ್ರೋಗ್ರಾಮ್ ಅಂತೇಳಿ ಈ ಒಂದು ಅಡಿಯಲ್ಲಿ ಗರಿಷ್ಠ ಐವತ್ತು ಲಕ್ಷ ಅವರು ಒಂದು ಸಾಲದ ರೂಪದಲ್ಲಿ ತಗೊಂಡ್ರೆ ಅವರಿಗೆ ಫಿಫ್ಟಿ ಪರ್ಸೆಂಟ್ ಸಹಾಯಧನ ಅಥವಾ ಗರಿಷ್ಠ ಇಪ್ಪತ್ತೈದು ಲಕ್ಷ ಸಹಾಯಧನ ಸಿಗುತ್ತೆ. ಇನ್ನು ಅದೇ ರೀತಿಯಾಗಿ ಇದರಲ್ಲಿ ಹಂದಿ ತಳಿ ಸಂವರ್ಧನಾ ಘಟಕನೂ ಮಾಡಲಿಕ್ಕೆ ಅವಕಾಶ ಅಂದರೆ ಪಿಗ್ರಿ ಎಂಟರ್ಪ್ರಿನರ್ಶಿಪ್ ಅಂತೇಳಿ ಇದರಲ್ಲಿ ಕನಿಷ್ಠ ಅವರು ಐವತ್ತು ಹೆಣ್ಣು ಪ್ಲಸ್ ಐದು ಗಂಡು ಹಂದಿ ಮರಿಯನ್ನು ಸಾಕಾಣಿಕೆ ಮಾಡೋದಲ್ಲಿ ಅವರ ಒಂದು ಯೋಜನಾ ವೆಚ್ಚ ಗರಿಷ್ಠ ಮೂವತ್ತು ಲಕ್ಷ ಆದಲ್ಲಿ ಹದಿನೈದು ಲಕ್ಷ ಸಹಾಯಧನ ಉದ್ಯಮೆದಾರರಿಗೆ ಸಿಗ್ತಕ್ಕಂಥ ಅವಕಾಶ ಇದೆ. ಅದರ ಜೊತೆಗೆ ಇದು ಹಂದಿ ಘಟಕದಲ್ಲೇ ನೂರು ಪ್ಲಸ್ ಹತ್ತು ಅಂದರೆ ಹಂಡ್ರೆಡ್ ಫೀಮೇಲ್ ಮತ್ತು ಹತ್ತು ಗಂಡು ಹಂದಿ ಮರಿಯನ್ನು ಸಾಕಿದಾಗಂಥ ಒಟ್ಟು ಯೋಜನಾ ವೆಚ್ಚ ಅರವತ್ತು ಲಕ್ಷದಲ್ಲಿ ಅವರಿಗೆ ಮೂವತ್ತು ಲಕ್ಷ ಸಹಾಯಧನ ಸೌಲಭ್ಯ ಸಿಗ್ತಕ್ಕಂಥ ಒಂದು ಅವಕಾಶ ಇರುತ್ತದೆ.
ಮತ್ತು ಇನ್ನೊಂದು ಇದರಲ್ಲಿ ರಸಮೇವು ಉತ್ಪಾದನಾ ಘಟಕ ಅಥವಾ ಮೇವು ಬ್ಲಾಕ್ಸ್ ಅಂತ ನಾವೊಂದು ತಯಾರು ಮಾಡ್ತಕ್ಕಂಥ ಒಂದು ಉದ್ಯಮೆಯನ್ನು ಸಹ ಇದರಲ್ಲಿ ಪ್ರಾರಂಭ ಮಾಡ್ಬೋದು. ಇವರಿಗೆ ಒಂದು ಕೋಟಿ ಗರಿಷ್ಠ ಮೊತ್ತದ ಒಂದು ಯೋಜನಾ ಮಾಡಿದರೆ ಅವರಿಗೆ ಶೇಕಡ ಐವತ್ತು ಅಂದರೆ ಗರಿಷ್ಠ ಐವತ್ತು ಲಕ್ಷ ಸಹಾಯಧನ ಸಿಗ್ತಕ್ಕಂಥ ಒಂದು ಅವಕಾಶ ಈ ಒಂದು ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಕಾರ್ಯಕ್ರಮದಡಿ ಸಿಗ್ತಕ್ಕಂಥದ್ದು. ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ನು ಒಂದು ಮುಖ್ಯವಾದ ಯೋಜನೆಯಾಗಿದ್ದು, ಇದರಲ್ಲಿ ತಾವು ಸಹ ಉದ್ಯಮೆಯನ್ನು ಪ್ರಾರಂಭ ಮಾಡುವುದರ ಜೊತೆಗೆ ಮತ್ತೊಬ್ಬರಿಗೆ ಒಂದು ಕೆಲಸ ಮಾಡ್ತಕ್ಕಂಥ ಅವಕಾಶನ ಕೊಡ್ತಕ್ಕಂಥ ಒಂದು ಅವಕಾಶ ಇರುವುದರಿಂದ ಇದೊಂದು ಗ್ರಾಮೀಣ ಪ್ರದೇಶದಲ್ಲಿ ಮತ್ತು ಸಿಟಿಯಲ್ಲಿರ್ತಕ್ಕಂಥವರು ಸಹ ಈ ಒಂದು ಯೋಜನೆಯನ್ನು ಅಳವಡಿಸಿಕೊಂಡಲ್ಲಿ ಪಶುಸಂಗೋಪನಾ ಚಟುವಟಿಕೆ ಹೆಚ್ಚುವುದರೊಂದಿಗೆ ನಿರುದ್ಯೋಗ ಸಮಸ್ಯೆಯು ಸಹ ಹೋಗಲಾಡಿಸ್ಬೋದು ಅಂತ ಹೇಳ್ಬೋದು. ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಯೋಜನೆಯಡಿ ಜಾನುವಾರು ವಿಮೆ ಒಂದು ಕಾರ್ಯಕ್ರಮನೂ ನಮ್ಮ ಇಲಾಖೆಯಿಂದ ಮಾಡ್ತಾಯಿದ್ದೀವಿ. ಇದರಲ್ಲಿ ಜಾನುವಾರುಗಳಿಗೆ, ಹಸುಗಳಿಗೆ ಗರಿಷ್ಠ ಎಪ್ಪತ್ತು ಸಾವಿರವರೆಗೂ ವಿಮೆಯನ್ನು ಅಳವಡಿಸಕ್ಕಂಥ ಒಂದು ಪ್ರೋಗ್ರಾಮ್ ಇದೆ. ಇದರಲ್ಲಿ ಬಿ ಪಿ ಎಲ್ ಮತ್ತು ಎಸ್ ಸಿ ಎಸ್ ಟಿ ಕುಟುಂಬದವರಿಗೆ ಶೇಕಡ ಎಪ್ಪತ್ತು ಭಾಗ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ ಪ್ರೀಮಿಯಂನಲ್ಲಿ. ಏನು ಇನ್ಶೂರೆನ್ಸ್ ಕಂಪ್ನಿಗೆ ನಾವು ಒಡಂಬಡಿಕೆ ಮಾಡಿಕೊಂಡಿರ್ತೇವೆ, ಆ ಕಂಪ್ನಿಗೆ ನಾವು ಶೇಕಡ ಎಪ್ಪತ್ತು ಭಾಗ ಬಿ ಪಿ ಎಲ್ ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಇನ್ಶೂರೆನ್ಸ್ ಪ್ರೀಮಿಯಂನಲ್ಲಿ ನಾವು ಸಹಾಯಧನ ಕೊಡ್ತೇವೆ. ಇನ್ನು ಮೂವತ್ತು ಭಾಗ ಪ್ರೀಮಿಯಮನ್ನು ಅವರು ಭರಿಸಬೇಕಾಗುತ್ತದೆ. ಇದರಲ್ಲಿ ಹಂದಿ, ಕುರಿ, ಮೇಕೆ, ಮೊಲ, ಕುದುರೆ, ಒಂಟೆ ಇವೆಲ್ಲ ಜಾನುವಾರುಗಳಿಗೆ ಸಹ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯಡಿ ಜಾನುವಾರು ವಿಮೆ ಸೌಲಭ್ಯವನ್ನು ರೈತಾಪಿ ವರ್ಗದವರು ಪಡೆದರೆ ಅವರಿಗೆ ಆಕಸ್ಮಿಕವಾಗಿ ಜಾನುವಾರು ಮರಣ ಹೊಂದಿದರೆ ಅವರಿಗೆ ವಿಮೆ ಸೌಲಭ್ಯ ನೇರವಾಗಿ ಬ್ಯಾಂಕ್ನಿಂದ ರೈತರ ಖಾತೆಗೆ ವರ್ಗಾವಣೆ ಆಗ್ತಕ್ಕಂಥದ್ದು. ಈ ಒಂದು ಯೋಜನೆಯಡಿ ವಿಮೆ ಮಾಡಿಸಿದಂಥ ಜಾನುವಾರು ಹಸು ಇರ್ಬೋದು, ಎಮ್ಮೆ ಇರ್ಬೋದು ಅಥವಾ ಇತರೆ ಪ್ರಾಣಿಗಳಿಗೆ ಹನ್ನೆರಡು ನಂಬರ್ ಡಿಜಿಟಲ್ ಕೋಡ್ ಇರ್ತಕ್ಕಂಥ ಕಿವಿ ಓಲೆಯನ್ನು ಅಳವಡಿಸಿರ್ತೇವೆ. ಆ ಕಿವಿ ಓಲೆ ಇದು ಯುನಿಕ್ I D number, ಯಾವುದೇ ಕಾರಣಕ್ಕೂ ಇದು ಬೇರೆ ಕಡೆ ರಿಪೀಟ್ ಆಗ್ತಾ ಇರ್ತಕ್ಕಂಥದ್ದಲ್ಲ. ಆಕಸ್ಮಿಕ ಮರಣ ಹೊಂದಿದಾಗ ನಮ್ಮ ಸ್ಥಳೀಯ ಪಶುವೈದ್ಯರು ಅದರ ಒಂದು ಮರಣೋತ್ತರ ಪರೀಕ್ಷೆ ಮಾಡಿ ಅದರ ಕಿವಿ ಓಲೆ ಜೊತೆಗೆ ಫೋಟೋ ಇದೆಲ್ಲ ಆನ್ಲೈನ್ ಇರ್ತದೆ. ನಾವು ಇನ್ಶೂರೆನ್ಸ್ ಮಾಡುವಾಗೂ ಸಹ ಐದು ಛಾಯಾಚಿತ್ರವನ್ನು ತೆಗೆದು ಒಂದು ವೆಬ್ಸೈಟಿಗೆ ಅಳವಡಿಸಿರ್ತೇವೆ. ಅದೇ ರೀತಿ ಮರಣ ಹೊಂದಿದ ಜಾನುವಾರು ಸಹ ಫೋಟೋ ತೆಗೆದು ಅಪ್ಲೋಡ್ ಮಾಡಿದಾಗ ನೇರವಾಗಿ ರೈತರ ಖಾತೆಗೆ ಅವರು ಮಾಡಿಸಿರ್ತಕ್ಕಂಥ ಇನ್ಶೂರೆನ್ಸ್ ಎಷ್ಟಿರುತ್ತದೆ ಅಷ್ಟು ವರ್ಗಾವಣೆ ಆಗ್ತದೆ. ಸೊ ಈ ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ ಯೋಜನೆ ಬಹಳ ಅತ್ಯುತ್ತಮವಾದ ಯೋಜನೆಯಾಗಿದ್ದು, ಇದರ ಉಪಯೋಗವನ್ನು ಗ್ರಾಮೀಣ ಪ್ರದೇಶದ ರೈತರು ಮತ್ತು ನಿರುದ್ಯೋಗ ಯುವಕ ಯುವತಿಯರು ಹೆಚ್ಚು ಹೆಚ್ಚಾಗಿ ಪಡಿಬೇಕಂತ ನಾನು ಈ ಮೂಲಕ ವಿನಂತಿಸುತ್ತೇನೆ.
ಶ್ರೋತೃಗಳೇ, ಇದುವರೆಗೆ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಜಾನುವಾರು ಮಿಷನ್ ಈ ಬಗ್ಗೆ ಮಾಹಿತಿ ನೀಡಿದವರು ಕೊಡಗು ಜಿಲ್ಲಾ ಪಶುಸಂಗೋಪನಾ ಇಲಾಖೆಯ ಉಪನಿರ್ದೇಶಕರಾದ ಡಾ ಲಿಂಗರಾಜ್ ಹೆಚ್ ದೊಡ್ಮನಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.